ಬಾದಾಮ್ ಕತ್ಲಿ ಆಯ್ತು, ಕಾಜು ಕತ್ಲಿ ಆಯ್ತು, ನಮ್ಮ ಶೇಂಗಾ ಕತ್ಲಿ ಯಾವತ್ತು ಮಾಡ್ತೀರಿ ಅಕ್ಕರೆ ಅಂತ ನನ್ನ ಒಂದು ಓಲ್ಡ್ ಸ್ಟೂಡೆಂಟ್ ತಮಾಷೆ ಮಾಡ್ದ. ಸರಿ, ಇವತ್ತು ಶೇಂಗಾ ಕತ್ಲಿಯನ್ನು ಮಾಡಲಿಕ್ಕೆ ಹೊರಟಿದ್ದೇನೆ. ಇದೂ ಸಹ ಟೇಸ್ಟಿ ಕತ್ಲಿ ಅಂತ ಹೇಳ್ಬೋದು. ಶೇಂಗಾ ಚಿಕ್ಕಿ ತಿನ್ನುವವರಿಗೆ ಇದು ಖಂಡಿತ ಇಷ್ಟ ಆಗತ್ತೆ. ಬನ್ನಿ HARIHAR PAI'S KITCHENSಲ್ಲಿ ಇದನ್ನು ಮಾಡುವ. ನಾನೊಂದು 800 ಗ್ರಾಮಷ್ಟು ನೆಲಗಡಲೆಯನ್ನು 2 ರೌಂಡಲ್ಲಿ ಹುರ್ಕೊಳ್ತಾ ಇದ್ದೇನೆ ಬಾಣಲೆಯಲ್ಲಿ. ಚೆನ್ನಾಗಿ ಹುರಿದು ನಂತರ ಅದನ್ನು ತಣಿಸಲಿಕ್ಕೆ ಹಾಕ್ಕೋಬೇಕು. ಆಮೇಲೆ ಸುಲಿದು, ಸಿಪ್ಪೆ ಸುಲಿದು ಅದನ್ನು ಸಿಪ್ಪೆ ಎಲ್ಲ ಬೇರ್ಪಡಿಸ್ಕೋಬೇಕು. ಆಮೇಲೆ ವೈಟಾಗಿ ಏನು ನಮಗೆ ಕಾಳು ಸಿಗುತ್ತೋ ಅದನ್ನು ಪುಡಿ ಮಾಡ್ಕೊಳ್ಳೋವಂಥದ್ದು. ಸಿಪ್ಪೆ ಬೇರ್ಪಡಿಸುವಂಥ ಒಂದು ಸುಲಭ ವಿಧಾನ ಅಂತ ಅನ್ಬೋದು ಇದನ್ನು. ಈಗ ಬಿಳಿ ಕಾಳು ಸಿಕ್ಕಿದೆ, ಮಿಕ್ಸಿಗೆ ಹಾಕ್ಕೊಂಡು ನೈಸಾಗಿ ಪುಡಿ ಮಾಡ್ಕೊಳ್ಳೋಣ. ಇಷ್ಟು ನೈಸಾಗಿದೆ ನೋಡಿ. ಇನ್ನೊಂದು ರೌಂಡು ಹಾಕ್ಕೊಳ್ತೇನೆ, ಅದು ಇನ್ನೂ ನೈಸಾಗಿ ಬಂದಿದೆ. ಇದನ್ನೆಲ್ಲ 2 ಕಪ್ಪಲ್ಲಿ ಹಾಕ್ಕೊಂಡಿದೆ ನೋಡಿ. 1 ಕಪ್ಪಷ್ಟು ಸಕ್ಕರೆ, ಅದು ತುಂಬ ತುಂಬಿದ್ದು, 2 ಕಪ್ಪಷ್ಟು ಈ ಥರ ಪುಡಿ, ಮತ್ತು 1 ಕಪ್ಪಷ್ಟು ಹಾಲಿನ ಪುಡಿ, ಇನ್ನು ಕೊನೆಯದಾಗಿ 1 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ. ಈಗ ದಪ್ಪ ತಳದ ಬಾಂಡಲೆಯೊಂದರಲ್ಲಿ ಸಕ್ಕರೆಯನ್ನು ತಗೊಂಡು ಅದು ಸ್ವಲ್ಪ ಮುಳುಗುವಷ್ಟು ಮಾತ್ರ ನೀರನ್ನು ಹಾಕಿ ಆಮೇಲೆ ಪಾಕ ಬರಿಸುವಂಥದ್ದು. ಒಂದೆಳೆ ಪಾಕ ಬರುವವರೆಗೂ ಚೆನ್ನಾಗಿ ಕಾಯಿಸ್ಕೋಬೇಕು. ಈಗ ನೋಡಿ ಸಾಧಾರಣ ಬಂದಿದೆ. ಒಂದೆಳೆ ಪಾಕ ಬಂದ ತಕ್ಷಣ ಏಲಕ್ಕಿ ಪುಡಿಯನ್ನು ಹಾಕಿ ಅದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಈ ಎರಡೂ ಪುಡಿಗಳನ್ನು ಈಗ ಬೆರಕೆ ಮಾಡ್ಕೊಳ್ಳೋವಂಥದ್ದು. ನೋಡಿ, ಈಗ ಆ ಪುಡಿಯನ್ನು ರುಬ್ಬಿದ್ದನ್ನು ಇಟ್ಕೊಂಡಿದ್ದೇನೆ, ಮತ್ತು ಹಾಲಿನ ಪುಡಿ ಎಲ್ಲವನ್ನು ಹಾಕಿ ಕೈ ಬಿಡದೆ ಸಣ್ಣ ಉರಿಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪವೂ ಗಂಟು ಉಳಿಯದಂತೆ ಮಿಕ್ಸ್ ಮಾಡಬೇಕು. ಗಂಟಿಲ್ಲದೆ ಪರ್ಫೆಕ್ಟ್ ಮಿಕ್ಸ್ ಹೀಗೆ ಆದಲ್ಲಿ ನಮಗೆ ಮುಂದಿನ ಕೆಲಸ ಭಾಳ ಸುಲಭ ಆಗುತ್ತೆ. ನೋಡಿ, ಈಗ ಇದು ಆಗಿದೆ, ಆಫ್ ಮಾಡ್ಕೊಂಡಿದ್ದೇನೆ. ಒಂದು ಬಟರ್ ಪೇಪರನ್ನು ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೇನೆ. ನಾನು ಸ್ವಲ್ಪ 1 kg ಹತ್ತತ್ರ ತೊಗೊಂಡಿರೋದ್ರಿಂದ ತುಂಬಾ ಹಿಟ್ಟ ಇದೆ. ಹಾಗಾಗಿ 2-3 ಬಾರಿ ನಾನು ಬೇರೆ ಬೇರೆ ಬಟರ್ ಪೇಪರ್ ಮೇಲೆ ನಾನು ಅದನ್ನು ಸ್ಪ್ರೆಡ್ ಮಾಡ್ಕೊಂಡು ಮಾಡಬೇಕಾಗತ್ತೆ. ಈಗ ಬಿಸಿ ಇದ್ದಾಗ ಬಟರ್ ಪೇಪರ್ನಿಂದಲೇ ಅದನ್ನು ಸ್ವಲ್ಪ ನೀಡ್ ಮಾಡ್ಕೊಳ್ಳೋ ಅಂಥದ್ದು. ಅದು ಚೆನ್ನಾಗಿ ಈ ನಾದು ಬಂದ ಮೇಲೆ ನಾನು 2-3 ಭಾಗ ಮಾಡ್ಕೊಳ್ತಾ ಇದ್ದೇನೆ. ಕೈಯಿಂದ ತೆಗಿಲಿಕ್ಕೆ ಸ್ವಲ್ಪ ಬಿಸಿ ಇರೋದ್ರಿಂದ ತುಪ್ಪ ಹಚ್ಕೊಂಡೆ. ಈಗ 2-3 ಭಾಗಗಳನ್ನು ಮಾಡಿ ಸಪ್ರೇಟಾಗಿ ಬಟರ್ ಪೇಪರಲ್ಲಿ ಇಟ್ಟು ಚೆನ್ನಾಗಿ ಲಟ್ಸ್ಕೋಬೇಕು. ನಮ್ಗೆ ಎಷ್ಟು ದಪ್ಪ ಬೇಕು, ಎಷ್ಟು ತೆಳು ಬೇಕು ಅದು ನಮ್ಮ ಬಿಟ್ಟದ್ದು. ತೆಳುವಾದಷ್ಟು ಒಂಥರ ಟೇಸ್ಟ್ ಅನಿಸುತ್ತೆ ಕತ್ಲಿ ಅನ್ನೋದೇ ಅದಕ್ಕೆ. ಸುಲಭವಾಗಿ ಕಟ್ ಮಾಡೋಕ್ಕೂ ಆಗುತ್ತೆ. ನೋಡಿ, ಬದಿಗಳನ್ನೆಲ್ಲ ಕಟ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಕೈಯಿಂದ ಅದ್ಮಿಟ್ಕೊಂಡು ಕಟ್ ಮಾಡಬೇಕಾಗತ್ತೆ. ಮೇಲೆದ್ದು ಬಂದುಬಿಡುತ್ತೆ, ತುಂಬ ಸುಲಭವಾಗಿ ಮೇಲೆದ್ದು ಬಂದುಬಿಡುತ್ತೆ. ಯಾಕಂದರೆ ನಾವು ಲಟ್ಸಿರ್ತೀವಿ ತಾನೆ, ತೆಳುವಾಗಿರೋದ್ರಿಂದ ಮೇಲೆದ್ದು ಬಿಡುತ್ತೆ. ಸೊ ಹಾಗೆ ಜಾಗ್ರತೆಯಿಂದ ಕಟ್ ಮಾಡ್ಕೋಬೇಕು. ಈಗ ಎರಡನೇ ಪೇಪರ್ ಮೇಲೆ ಕಟ್ ಮಾಡಿದ್ದಾಯಿತು. ಇನ್ನು ಒಂದು ಉಳಿದಿದೆ, ಅದನ್ನು ಸಹಿತ ಈಗ ಡೈರೆಕ್ಟ್ ನೋಡಿ ಹೀಗೆ ಲಟ್ಟಿಸ್ಬೋದು ಅಂತ ತೋರಿಸ್ತಾ ಇದ್ದೇನೆ. ಥರ್ಡ್ ಉಂಡೆ ಅದು ಸ್ವಲ್ಪ ಒಣಗಿ ಬಂತು, ಹಾಗಾಗಿ ಲಟ್ಟಿಸುವಾಗ ನಿಮ್ಗೆ ಗೊತ್ತಾಗುತ್ತೆ ಬದಿಗಳೆಲ್ಲ ಸ್ವಲ್ಪ ಕ್ರ್ಯಾಕ್ ಆಗಿದೆ. ಆದರೆ ಏನೇ ಆಗಲಿ ಇದು ಕತ್ಲಿ ಸುಲಭವಾಗಿ ಮಾಡಬಹುದಾದಂಥ ಒಂದು sweet ಅಂತ ಹೇಳ್ಬೋದು. ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ನಾನು 3 ಮಣೆಗಳ ಮೇಲೆ ಬೇರೆ ಬೇರೆ ಬಟರ್ ಪೇಪರ್ ಮೇಲೆ ಬೇರೆ ಬೇರೆ ಮುದ್ದೆಗಳನ್ನು ನಾನೀಗ ಸ್ಪ್ರೆಡ್ ಮಾಡಿ ಹೀಗೆ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು. ನನ್ನ ರಿಲೇಟಿವ್ಸಿಗೆಲ್ಲ ಕೊಡಲಿಕ್ಕಾಗಿ ಸಪ್ರೇಟ್ 3 ಬಾಕ್ಸಸ್ಗಳನ್ನು ಮಾಡ್ಕೊಂಡಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ. ಆ ಟೆಕ್ಸ್ಚರ್ ನೋಡಿದ್ರೆ ಕೈಯಿಂದ ಮುರಿದು ತಿನ್ನೋಣ ಅನಿಸುತ್ತೆ ಅಲ್ವೇ, ಎಷ್ಟು ಸಾಫ್ಟಾಗಿದೆ. ಮತ್ತು ನೆಲಗಡಲೆ ಅಂತೇಳಿ ಗೊತ್ತಾಗಲ್ಲ, ಕಾಜು burfee ಥರನೇ ಅನಿಸುತ್ತೆ. ಅದು ಹಾಲಿನ ಪರಿಮಳ ಅದ್ರ ಜೊತೆ ತುಂಬ ಸೆಟ್ ಆಗುತ್ತೆ. ಈ ವಿಡಿಯೋದ ಬಗ್ಗೆ ಏನಾದರೂ ಕಾಮೆಂಟ್ಸ್ ಇದ್ದರೆ ಖಂಡಿತ ಹಾಕಿ. ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಆಗಿ. Thank you for watching. Bye.